ನಮ್ಮ ಆದಿತ್ಯ ಕಲ್ಯಾಣ ಮಂಟಪದ ವತಿಯಿಂದ ನಾವು ರಕ್ತದಾನ ಶಿಬಿರ ಏರ್ಪಡಿಸಿದ್ದೀವಿ. ಅದಕ್ಕೆ ತುಂಬ ಸ್ಪಂದನೆ ಇದೆ. ಮೊದಲಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಕರ ಸಂಕ್ರಾಂತಿ ಹಬ್ಬದ ದಿನ ಏನು ನಾವು ನಮ್ಮ ಆದಿತ್ಯ ಕಲ್ಯಾಣ ಮಂಟಪದ ವತಿಯಿಂದ ನಾವು ರಕ್ತದಾನ ಶಿಬಿರ ಏರ್ಪಡಿಸಿದ್ದೀವಿ. ಅದಕ್ಕೆ ತುಂಬ ಸ್ಪಂದನೆ ಇದೆ. ಇವತ್ತು ಅದೇ ರೀತಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಸರ್, ಕಳೆದ ಬಾರಿ ಎಷ್ಟು ಜನ ಇದ್ದರು, ಈ ಬಾರಿ ಎಷ್ಟು ಜನ ಜಾಸ್ತಿ ಆಗ್ತಾ ಇದ್ದಾರೆ?
ಸರ್, ಕಳೆದ ಬಾರಿ ಸುಮಾರು ಒಂದು 80ರಿಂದ 85 ರಕ್ತದಾನ ಶಿಬಿರ ರಕ್ತದಾನ ಮಾಡಿದರು. ಈ ಸಲ ಅದಕ್ಕೂ ಹೆಚ್ಚಾಗಿ ಬರುವಂಥ ನಿರೀಕ್ಷೆ ಇದೆ.
ಎಲ್ಲ ಆರೋಗ್ಯ ಕಾರ್ಯಕ್ರಮ ಅಡಿಯಲ್ಲಿ ಮಾಡುವಂಥದ್ದು ಪ್ರಕ್ರಿಯೆ ಮಾಡ್ತಾ ಇದ್ದಾರೆ.
ಸರ್, ಅಲ್ಲಿ ನಾವು ಅಲ್ಲಲ್ಲಲ್ಲೇ ಆರೋಗ್ಯ ಶಿಬಿರಗಳನ್ನು ಮಾಡ್ತೀವಿ. ನಮ್ಮ ಇವರು ಯಾರು ಅಕ್ಕನವರು, ನಮ್ಮ ಭಾವವರು ಅವರೆಲ್ಲರೂ ಡಾಕ್ಟರ್ ಇರೋದ್ರಿಂದ ಇಲ್ಲೇ ಸಹ ನಾವು ಆದಿತ್ಯ ಕಲ್ಯಾಣ ಮಂಟಪ ವತಿಯಿಂದ ನಾವು ಇಲ್ಲಿ ಕ್ಯಾಂಪ್ ಮಾಡಿದ್ವಿ, ಹೆಲ್ತ್ ಕ್ಯಾಂಪು. ಇದೇ ರೀತಿ ಅಕ್ಕಪಕ್ಕದ ಬೇರೆ ಬೇರೆ ಹಳ್ಳಿಗಳಿಗೂ ಹೋಗಿ ಸಹ ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಹೌದು ಸರ್, ಆ್ಯಕ್ಚುಲಿ ನಮ್ಮದು ವಿನಾಯಕ ಕ್ಲಿನಿಕ್ ಅಂತ ಇದೆ ನಮ್ಮ ಅಕ್ಕವ್ರದ್ದು. ಅದರಲ್ಲಿ ಏನಂತ ಇದು ನಮ್ಮ ಭಾವ ಅವ್ರು ಬಂದು ಆರ್ಥೋಪೆಡಿಕ್ ಇರೋದ್ರಿಂದ ಅಲ್ಲಿ ಎಲ್ಲಿ ನಾವು ಕ್ಯಾಂಪ್ ಮಾಡ್ತೀವಿ, ಅಲ್ಲಿ ಮೂಳೆನೆಲ್ಲ ಎಕ್ಸ್ರೇ ಮಾಡೋದಾಗಲಿ, ಅಲ್ಲೇ ಮೊಬೈಲ್, ನೀವೇನು ಮೊಬೈಲ್ ಕ್ಯಾಂಪ್ ಅಂತ ಹೇಳಿದ್ರಿ, ಆ ಥರ ಎಲ್ಲ ಆಯೋಜನೆ ಮಾಡಿದ್ದೀವಿ.
ರಿಯಾಯಿತಿ ದರದಲ್ಲಿ ಮಾಡುವಂಥದ್ದು ಪ್ರಕ್ರಿಯೆ ಇದೆಯಾ ಸರ್? ಏನು
ಖಂಡಿತವಾಗಿಯೂ ಸರ್, ರಿಯಾಯಿತಿ ದರದಲ್ಲೇ ಮಾಡ್ತಾಯಿದ್ದೀವಿ. ನಾವು ಎಲ್ಲೆಲ್ಲಿ ಕ್ಯಾಂಪ್ ಮಾಡಿದ್ದೀವಿ ಅಲ್ಲೆಲ್ಲ ರಿಯಾಯಿತಿ, ಕೆಲವೊಂದು ಉಚಿತವಾಗೂ ಸಹ ಈ I test ಮಾಡಿರ್ಬೋದು, ಅದೆಲ್ಲ ಉಚಿತವಾಗೂ ಮಾಡಿದ್ದೀವಿ.
ನೀಡಿರೋರಿಗೆ ಪಂಚಾಯತ್ ಲೆವೆಲ್ಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ನೀವು ಈ ಒಂದು ಅನುಕೂಲನ ಕೊಡ್ತಾ ಇದ್ರು ಒಂದು ಕಡೆ ಹೋಗಿ.
ಖಂಡಿತವಾಗಿ ನಾವು ಪಂಚಾಯಿತಿ ಲೆವೆಲ್ಲು ಎಲ್ಲಿ ಯಾರು ಈ ಡಾಕ್ಟ್ರ್ ಫೆಸಿಲಿಟಿ ಅವೈಲೇಬಲ್ ಇರಲ್ಲ ಸರ್, ಅಂಥ ಸ್ಥಳಗಳಿಗೆ ಹೋಗಿಯೇ ನಾವು ಕ್ಯಾಂಪ್ ಮಾಡಿದ್ದೀವಿ. ಮೊದಲು ನಾವು ಅಂಥ ಸ್ಥಳಗಳನ್ನ ಗುರುತಿಸಿ ಆಮೇಲೆ ಅಲ್ಲಿ ಕ್ಯಾಂಪ್ ಮಾಡ್ತೀವಿ.
ಸೊ ಇದ್ರ ಮುಖೇನವಾಗಿ ತಮ್ಮ ಕ್ಲಿನಿಕ್ ವತಿಯಿಂದ ಜನಗಳಿಗೆ ಒಂದು ಅವೇರ್ನೆಸ್ ಮಾಡಲಿಕ್ಕೋಸ್ಕರ ಯಾವ ರೀತಿ ಕ್ರಮಗಳು ತಗೊತೀರಾ, ಆ ವಿಚಾರವಾಗಿ ಸಾರ್ವಜನಿಕ ಏನು ಹೇಳ್ತಾರೆ, ಏನು ಹೇಳ್ಬಯಸ್ತಾರೆ?
ಈಗ ಎಲ್ಲೆಲ್ಲಿ ಆರೋಗ್ಯ ಸೇವೆಗಳು ಇರಲ್ವೋ ಅಲ್ಲೆಲ್ಲ ಹೋಗಿ ನಮ್ಮ ವಿನಾಯಕ ಕ್ಲಿನಿಕ್ ತಂಡದ ವತಿಯಿಂದ ನಾವು ಕ್ಯಾಂಪ್ ಮಾಡ್ತಿರ್ತೀವಿ. ದಯವಿಟ್ಟು ಅಲ್ಲಿನ ಜನಗಳು ಬಂದು ಅದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ ಸರ್.
ಓಕೆ.
ಸರ್, ಇವತ್ತು ಎಲ್ಲ ಮನೆಗಳಲ್ಲಿ ಹಬ್ಬ ಸಡಗರದಿಂದ ಮಾಡ್ತಾವ್ರೆ. ಇವತ್ತು ಅದೇ ರೀತಿಯಲ್ಲಿ ಇವಾಗ ಆರೋಗ್ಯ ಶಿಬಿರ ಮಾಡ್ತಾ ಇದ್ದೀರಾ ಸರ್, ಏನು ಸರ್ ಉದ್ದೇಶ ಇದು?
ಸರ್, ಎಲ್ಲರೂ ಸಹ ನೋಡಿ, ಈಗ ನೀವು ಒಂದು ವಾರದಲ್ಲಿ ಯಾರು ಹೊಸ ವರ್ಷ ಯಾವ ರೀತಿ ಆಚರಣೆ ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ. ನಾವು ಈ ಭಾರತದಲ್ಲಿ ನಮ್ಮ ಸಂಪ್ರದಾಯದಂತೆ ಈಗೇನು ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಬಂದಿದೆ, ಇದನ್ನು ನಾವು ಈ ಆರೋಗ್ಯ ಸೇವೆಯಲ್ಲಿ ರಕ್ತದಾನ ಮಾಡೋದ್ರ ಮುಖಾಂತರ ಶುರು ಮಾಡಿದ್ದೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮೂಲಕ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಈ ನಾಡಿನ ಸಮಸ್ತ ಜನತೆಗೆ ಹೇಳೋದೇನೆಂದರೆ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್. ದಯವಿಟ್ಟು ಎಲ್ಲರೂ ಎಲ್ಲೇ ಈ ಥರ ರಕ್ತದಾನ ಶಿಬಿರ ಏರ್ಪಡಿಸಿದ್ರು ಪಾಲ್ಗೊಳ್ಳಿ, ಹೆಚ್ಚಾಗಿ ರಕ್ತದಾನವನ್ನು ಮಾಡಿ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ನೆರವಾಗಿ.
ಶಂಕರ್ ಅಂತ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್. ಅಷ್ಟೇ ಸರ್.